ತುಂಬ ಚೆನ್ನಾಗಿತ್ತು, ಥ್ರಿಲ್ಲಿಂಗ್ ಆಗಿತ್ತು, ಮಸ್ತಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಥ್ರಿಲ್ಲಿಂಗ್ ಫ್ಯಾಕ್ಟರ್ಸ್ ಚೆನ್ನಾಗಿತ್ತು. ಲಾಸ್ಟಲ್ಲಿ ಟ್ವಿಸ್ಟ್ ಕೊಟ್ಟರು, ಅವರು ಇನ್ನೋಸೆಂಟ್ ಅಂತ ಪ್ರೂವ್ ಮಾಡಿದ್ರು, ಅದು ಚೆನ್ನಾಗಿತ್ತು. ಆ್ಯಕ್ಟಿಂಗ್ ಎಲ್ಲಾರ್ದು ಸೂಪರ್ ಆಗಿತ್ತು.
ಆಕ್ಟಿಂಗ್ ಎಲ್ಲ
ಆ್ಯಕ್ಟಿಂಗ್ ಎಲ್ಲ ಸೂಪರ್ ಆಗಿತ್ತು. ಅದು ಫಸ್ಟ್ ಫಿಲಮ್ ಅಂತ ಚೆನ್ನಾಗಿ ಮಾಡಿದ್ರು.
ನೋಡ್ಬೋದಾ ಆಡಿಯನ್ಸ್?
ಹಾಂ, ಚೆನ್ನಾಗಿ ನೋಡ್ಬೋದು, ಫ್ಯಾಮ್ಲಿ ಎಲ್ಲ ನೋಡ್ಬೋದು.
ಅವ್ರದ್ದು ತುಂಬ ಸರಳವಾದ ಆ್ಯಕ್ಟಿಂಗು. ಇದರಲ್ಲಿ ಏನು ಜಾಸ್ತಿ ಪ್ರಿಪ್ರೇಷನ್ ಇಲ್ಲ ಅಂತ ಅನ್ಸುತ್ತೆ. ಮೂವಿನಲ್ಲೂ ಒಂದು ಮೆಸೇಜ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
First film, so I'm hoping to see many more views. Since this is the first day, I'm really excited. Let's see how it works. Thank you so much.
Audience reaction ಎಲ್ಲ ನೋಡಿದಾಗ ಏನು ಅನಿಸ್ತಾ ಇತ್ತು?
ತುಂಬ ಖುಷಿ ಆಯಿತು. I saw everybody was interested in the ಎಲ್ಲ ನೋಡೋದು ತುಂಬ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಿದ್ರು. ಸೊ ಅದು ನೋಡಿ ತುಂಬ ಖುಷಿ ಆಗ್ತಿತ್ತು.
ಪರ್ಸನಲ್ ಆಗಿ ನಿಮ್ಗೆ ಏನು ಇಷ್ಟ ಆಯ್ತು ಮೇಡಮ್ ಫಿಲಮ್?
ಅದು ಲಾಸ್ಟ್ ತನಕ ಸಸ್ಪೆನ್ಸ್ ತಗೊಂಡು ಹೋದ್ರು. That was the best thing about the movie.
Cinema ಇಲ್ಲ, ಸಿನಿಮಾ ನೋಡಿದೆ and it is very good, different from the normal movies.
ಹೆಂಗ ಅನ್ಸುತ್ತೆ ಸರ್ ಫಿಲ್ಮ್?
ಅಂದರೆ ಈಗ ಬೇರೆ ಮೂವೀಸ್ ಥರ ಇಲ್ಲ, ಅಂದರೆ ಮೆಸೇಜ್ ಇದೆ ಆ್ಯಂಡ್ ಗುಡ್ ಮೂವಿ.
ಏನ್ ಇಷ್ಟ ಆಯ್ತಾ ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಕೋರ್ಟ್ ಸೀನ್ಸ್ ಎಲ್ಲ ತುಂಬ ಇಷ್ಟ ಆಯ್ತು ನನಗೆ. ಆ್ಯಕ್ಚುಲಿ ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇಷ್ಟ ಆಗಿಲ್ಲ ಅಂದರೆ ಲಿಟಲ್ ಬಿಟ್ ವೈಲೆನ್ಸ್ ಓವರ್ do ಆಯ್ತಾ ಅಂತ ಒಂದು ಅನ್ನಿಸ್ತು ಅಷ್ಟೆ.
ನಾರ್ಮಲ್ ಆಡಿಯನ್ಸ್ ನೋಡ್ಬೋದಾ?
ಯಾ ಶೋರ್, ನೋಡ್ತಾರೆ, ನೋಡ್ಬೋದು. They should see, ನೋಡಬೇಕು.
ಆಕ್ಟಿಂಗ್ ಎಲ್ಲ ಹೆಂಗ್ ಮಾಡಿದ್ದಾರೆ?
ಚೆನ್ನಾಗಿದೆ, ನೈಸ್.
ಖಂಡಿತ ನೋಡಿದೆ ಸರ್.
ಹೆಂಗಿದೆ ಮೇಡಮ್ ಸಿನಿಮಾ?
ಸರ್, ಸಿನಿಮಾ ಅಂತೂ ಸಖತ್ತಾಗಿದೆ. ಅದರಲ್ಲೂ ಡೈಲಾಗ್ಸ್ ಅಂತೂ ಸಿಕ್ಕಾಪಟ್ಟೆ ಸೂಪರಾಗಿ ಬರೆದಿದ್ದಾರೆ. ನಾನು ಎರಡು ಥರ ಫಿಲಮ್ ನೋಡಿದೆ ಸರ್. ಒಂದು ಪ್ರೇಕ್ಷಕಿಯಾಗೂ ನೋಡಿದೆ, ಒಬ್ಬ ತಾಯಿಯಾಗೂ ನೋಡಿದೆ. ತಾಯಿಯಾಗಿ ಯಾಕೆ ನೋಡಿದೆ ಅಂದರೆ ನನ್ನ ಮಗ ಕೂಡ ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾನೆ. ಜೂನಿಯರ್ ಶಿವಾಗಿ ನನ್ನ ಮಗನೇ ಆ್ಯಕ್ಟ್ ಮಾಡಿರೋದು. ಈಗ ಪ್ರೇಕ್ಷಕಿಯಾಗಿ ನೋಡಿದ್ರೆ ನನಗೆ ಸಖತ್ ಇಷ್ಟ ಆಯಿತು. ಆದರೆ ತಾಯಿಯಾಗಿ ನೋಡಿ ತುಂಬ ಅಳು ಬಂತು ಸರ್. ಒಬ್ಬರು ಹಕ್ಕಿಗಾಗಿ ಹೋರಾಡಿ, ಅಂದರೆ ನ್ಯಾಯ ನಾವು ತಪ್ಪು ಮಾಡಿಲ್ಲ ಅಂತ ನಾವು ಅಂದ್ಕೊಂಡು ನಮಗೆ ದೇವ್ರಿಗೆ ನನಗೆ ಗೊತ್ತಿದ್ರೆ ನಾವು ಹಕ್ಕಿಗಾಗಿ ಹೋರಾಡಿದ್ರೆ ಅದನ್ನು ನಿಜವಾಗ್ಲೂ ಗೆದ್ದೇ ಗೆಲ್ತೀವಿ ಅನ್ನೋದನ್ನ ಯಥಾಭವದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ನಾವು ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ತಪ್ಪು ಮಾಡಿಲ್ಲ ಅಂದರೆ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ನಮ್ಮ ತಪ್ಪನ್ನ ನಾವು ಏನು ತಪ್ಪು ಮಾಡಿಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೋಬೋದು ಅನ್ನೋದನ್ನ ಡೈಲಾಗ್ಸಲ್ಲಿ ಸಕ್ಕದಾಗಿ ಬರೆದಿದ್ದಾರೆ. ತುಂಬ ಖುಷಿ ಆಯಿತು. ಬಸವರಾಜ್ ಸರ್ಗೆ all the best sir. Full Yathabhava ಟೀಮಲ್ಲಿ ನನ್ನ ಮಗನೂ ಪಾರ್ಟ್ ಆಫ್ the yathabhava ಅಂತ ಹೇಳ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಹೆಮ್ಮೆ ಅನಿಸುತ್ತೆ ನನಗೆ. ತುಂಬ ಖುಷಿ ಆಯಿತು ಸರ್. ಬಸವರಾಜ್ ಸರ್ಗೆ ಮತ್ತು ರಚನಾ ಅವ್ರಿಗೆ, ಶಿವು ಅವ್ರಿಗೆ, ಹಾಗೆ ಜೂನಿಯರ್ ಶಿವ ಎಲ್ಲರಿಗೂ ಆಲ್ the best. Yathabhava ಹೀಗೆ ಸಕ್ಸಸ್ಫುಲ್ಲೇ ಆಗಲಿ ಅಂತ ಆಲ್ the best ಹೇಳ್ತಾ ಇದ್ದೀನಿ ಸರ್. ತುಂಬ thanks sir.
ಅಮಾಯಕ ಹೆಣ್ಮಕ್ಳು ಅದರಿಂದ ರೇಪ್ ಆಗ್ತಾರೆ, ಅದಕ್ಕೇನು ಶಿಕ್ಷೆ ಆಗಲ್ಲ. ಅದರಿಂದ ಇದಕ್ಕೆ ಈ ಫಿಲಮಿಂದ ಅದಕ್ಕೆ ಒಳ್ಳೆ ಮೆಸೇಜು. ಅದೇನು ಮೆಸೇಜ್ ಇದೆ ಅಂತ ನೀವು ಸಿನಿಮಾ ಬಂದು ನೋಡಬೇಕು. ಏಕೆಂದರೆ ಇದು ಒಳ್ಳೆ ಕಂಟೆಂಟು. ಇವಾಗ ಎಷ್ಟೊಂದು ಜನ ಹುಡುಗಿ ರೇಪ್ ಆಗ್ತೈತೆ, ಅವ್ರಿಗೆಲ್ಲ ರೇಪ್ ಮಾಡಿದವರು ಶಿಕ್ಷೆಗಳಾಗ್ತಾ ಇಲ್ಲ. ಇದರಿಂದ ಅವ್ರಿಗೆ ಆ ಥರ ರೇಪ್ ಮಾಡ್ತಾರೆ ಗೊತ್ತಾ, ಅವ್ರಿಗೆಲ್ಲ ಅಷ್ಟು ವರ್ಷ ಇಷ್ಟು ವರ್ಷ ಅಂತ ಜೈಲಲ್ಲಿ ಹಾಕಿ ಊಟ ಹಾಕೋಕ್ಕಿಂತ ಒಂದೇ ಸಮ ಕಳ್ಸ್ಕೊಟ್ಬಿಡೋದು ಒಳ್ಳೇದು. ಅದನ್ನ ಈ ಸಿನಿಮಾದಲ್ಲಿ ತೋರಿಸಿದಾರೆ. ಬಂದು ಈ ಸಿನಿಮಾ ನೋಡಿ.
ಫಿಲಮ್ ತುಂಬ ಚೆನ್ನಾಗಿದೆ. ಮೇನ್ ಪ್ಲಸ್ ಪಾಯಿಂಟ್ ಅಂದರೆ ದತ್ತಣ್ಣ ಅವರು. ನಾನು ಕ್ಯಾಸ್ಟಿಂಗಲ್ಲಿ ದತ್ತಣ್ಣ ಅವ್ರನ್ನ ಹಾಕೊಂಡಿರೋದು ತುಂಬ ಪ್ಲಸ್ ಪಾಯಿಂಟ್ ಆಗಿದೆ. ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಈ ಫಿಲಮ್ ನೋಡಿದ್ಮೇಲೆ ಅದೇನು ಏನು ಅನಿಸ್ತಾರೆ ನನಗೆ, ನನ್ನ ಲವರ್ಗೂ ವಿಚ್ಛೇದನ ಕೊಡಲ್ಲ, ನನ್ನ ಮದುವೆ ಆಗೋ ಹುಡುಗಿಗೂ ವಿಚ್ಛೇದನ ಕೊಡೋಕೆ ಬಿಡಲ್ಲ. ಯಾಕಂದರೆ ಫಿಲಮ್ ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲಿಂದ ಕೇಸ್ಗಳ ಬಗ್ಗೆ ಏನು ಡೀಪ್ ಇನ್ವೆಸ್ಟಿಗೇಟ್ ಡಿಟೆಕ್ಟಿವ್ ಮಾಡೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಡೈರೆಕ್ಟರು ಎಲ್ಲೂ ಸೀಕ್ವೆನ್ಸ್ನ ತುಂಬ ಏನೋ ತುರ್ಕಿದ್ದೀನಿ ಆನಂತರ ಏನು ಮಾಡಿಲ್ಲ, ತುಂಬ ಕ್ಲಿಯರಾಗಿ ಅವ್ರೇನು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಏನು ಕಂಟೆಂಟ್ ತೋರಿಸ್ಬೇಕು ಅಂದ್ಕೊಂಡಿದ್ರು ಅದನ್ನು ವಿತ್ ಬೀಜಮ್ ಆಗಿರ್ಬೋದು ಅಥವಾ ಮೇಕಿಂಗ್ ಆಗಿರ್ಬೋದು, ಅದ್ರ ಪ್ರಕಾರ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲಿಂದ ಫಿಲಮಲ್ಲಿ ರೇಪ್ ಬಗ್ಗೆ ಅದೇನು ತೋರಿಸಿದಾರೋ, ಸೊ ಇದು ಏನಕ್ಕಾಗುತ್ತೆ, ರೇಪ್ ಏನಕ್ಕಾಗುತ್ತೆ, ಅದೇನು ಈ ಹುಡುಗರಿಂದ ಆಗಿರ್ಬೋದು ಅಥವಾ ಆಗ್ತಿರೋ ಮಹಿಳೆಗಳಿಂದನೋ ಅಥವಾ ಏನಂತ ಇಲ್ಲ, ಬಟ್ ಅವ್ರು ಹಾಕೊಳ್ಳೋ ಡ್ರೆಸ್ಸಿಂಗಿಂದನೋ ಅಥವಾ ಅವ್ರು ಪ್ರವೋಕ್ ಮಾಡೋದ್ರಿಂದನೋ, ಇಲ್ಲ ಹುಡುಗರು ಅದ್ರಿಗೂ ಏ ನಾನೇನು ಕಮ್ಮಿ ಅಂತನೋ ಅದಕ್ಕೆ ಮಾಡೋದನ್ನ ಅಥವಾ ಅವ್ರಿಗೆ ಸೆಕ್ಸ್ ಆ ಥರ ಬೇಕಂತ ಮಾಡೋದನ್ನೋ, ಅದು ಎರಡೂ ತಪ್ಪು. ಬಟ್ ಇವಾಗ ರೇಪ್ ಅದು ಏನು ಶಿಕ್ಷೆ ಕೊಡ್ತಾರೋ ಅದ್ರ ಬದಲು ಡೈರೆಕ್ಟ್ ಅವ್ರನ್ನ ಮೇಲೆ ಕಳಿಸ್ಬಿಡೋದು ಬೆಟರು.
ಕಾಮಿಡಿ ಎಲ್ಲ ಇದೆ, ಬೋರ್ ಅನ್ನೋದೇ ಅನಿಸಿಲ್ಲ. ಇನ್ನ ನೋಡ್ಬೇಕಾ ಅನಿಸ್ತಿದೆ, ಅರೆ ಏನು ಮಾಡೋದು, ಟೈಮ್ ಇಲ್ಲ ಅಷ್ಟೇ.
ಏನ್ ಮೆಸೇಜ್ ಸಿನಿಮಾ, ಏನ್ ಮೆಸೇಜ್ ಕೊಡುತ್ತೆ ಸಿನಿಮಾ?
ಸಿನಿಮಾ ಬೋರಿಂಗ್ ಏನು ಅನಿಸ್ತಿಲ್ಲ, ನೋಡೋಕೆ ಚೆನ್ನಾಗಿದೆ.
Thank you
sir. Cinema ಹೆಂಗಿದೆ ಸರ್?
ಚೆನ್ನಾಗಿದೆ ಸರ್.
ಇಷ್ಟ ಆಯ್ತಾ ನಿಮಗೆ?
ಇಷ್ಟ ಆಯ್ತು, ಚೆನ್ನಾಗಿದೆ.
ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ಸರ್. ಸಿನಿಮಾ ಹೆಂಗಿದೆ ಸರ್?
ಚೆನ್ನಾಗಿದೆ ಪಿಕ್ಚರ್, ಸೂಪರ್ ಆಗಿದೆ.
ಇಷ್ಟ ಆಯ್ತಾ?
ಅಂದ್ರೆ ನೀವು ಅನ್ಕೊಂಡಂಗೆ ಬಂದಿದೆ ಸಿನಿಮಾ?
ಚೆನ್ನಾಗಿ ಬಂದಿದೆ, ಇನ್ನೂ ಚೆನ್ನಾಗಿ ಬಂದಿದೆ.
ಯಾರು ನಿಮ್ಗೆ ಯಾವ ಕ್ಯಾರೆಕ್ಟರ್ ಇಷ್ಟ ಆಯ್ತು, ನಿಮ್ಗೆ ಯಾವ ಎಲಿಮೆಂಟ್ ಇಷ್ಟ ಆಯ್ತು?
ಶಿವು ಕ್ಯಾರೆಕ್ಟರ್, ಶಿವುದು ದತ್ತಣ್ಣದು ಇಬ್ಬರದು ಚೆನ್ನಾಗಿದೆ.
ಚೆನ್ನಾಗಿದೆ. ಎಷ್ಟು ಥಿಯೇಟರ್ ಇದೆ ಮ್ಯಾಮ್ ಇವಾಗ ಗೊತ್ತಾ?
ಹಾಂ,
ಎಷ್ಟು ಥಿಯೇಟರ್ ಇದೆ ಈಗ?
ಒಂದು 75-80 ಥಿಯೇಟರ್ ಇರ್ಬೋದು.
ಚೆನ್ನಾಗಿ ಹೋಗ್ತಾ ಇದೆ ಎಲ್ಲ.
Day first day first time.
ಇಷ್ಟ ಆಯ್ತಾ ನಿಮಗೆ?
ಕಾನೂನುಗೆ ರಾಜಕಾರಣಿಗಳು ಎಷ್ಟು ಅಡಚಣೆ ಮಾಡ್ತಾ ಇದ್ದಾರೆ ಅಂತ ಇದು ಪ್ರೂವ್ ಮಾಡಿದೆ. ಕಾನೂನು, ಸರ್ಕಾರಿ ಅಧಿಕಾರಿಗಳೆಲ್ಲ ಕರೆಕ್ಟಾಗಿದ್ದಾರೆ. ಅವ್ರ ಮೇಲೆ ಒತ್ತಡ ಹೇರುವಂಥವ್ರು ರಾಜಕಾರಣಿ, ಇವ್ರನ್ನ ಆದಷ್ಟು ದೂರ ಇಡಬೇಕು ಅಂತ ಗೊತ್ತಾಯ್ತು.
ನಿಮಗೆ ಇಷ್ಟ ಆಯ್ತಾ ಸಿನಿಮಾ?
ತುಂಬ ಇಷ್ಟ ಆಯ್ತು.
ಹೇಗಿದೆ ಸರ್ ಸಿನಿಮಾ? ಹೇಗಿದೆ ಸಿನಿಮಾ? ಹೇಗಿದೆ ಅಣ್ಣ? ಸಿನಿಮಾ ಹೇಗಿದೆ ಅಣ್ಣ? ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಇಷ್ಟ ಆಯ್ತಾ ನಿಮಗೆ?
ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು ಸರ್? ಎಲ್ಲ ಇಷ್ಟ ಆಯ್ತು.
ಏನೋ ಒಂದು ಸಂಸಾರಿಕ ಸ್ಟೋರಿ.
ಸಿನಿಮಾ ಚೆನ್ನಾಗಿದೆ. ಕೂತ್ಕೊಂಡು ಮುಂದೆ ಏನಾಗುತ್ತೆ ಏನೋ ಅಂತ ಒಂದು ಕ್ಯೂರಿಯಾಸಿಟಿ ಇದೆ, ನೋಡ್ಬೋದು ಎಲ್ಲರೂ ಸಹ. ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ಆಗ್ತೀವಿ ಸರ್. ಸರ್, ಇದರಲ್ಲಿ ಸರ್ ಒಬ್ಬ ವ್ಯಕ್ತಿ, ದೊಡ್ಡ ರಾಜಕೀಯ ವ್ಯಕ್ತಿ ಇರ್ಬೋದು, ಬೇರೆ ಇರ್ಬೋದು, ಅವರವರ ಸ್ವಾರ್ಥಕ್ಕೋಸ್ಕರ ಸ್ವಂತ ಮಗಳನ್ನೇ ಸಾಯಿಸಿ ಮುಚ್ಚಾಕ್ ನೋಡ್ತಾರೆ. ಆದರೆ ಯಾವತ್ತೂ ಸತ್ಯ ಯಾವತ್ತೂ ಸುಳ್ಳಾಗಲ್ಲ, ಸತ್ಯ ಯಾವತ್ತೂ ಸತ್ಯವಾಗಿರ್ತದೆ ಅನ್ನೋದನ್ನ ಈ ಸಿನಿಮಾದಲ್ಲಿ ಯಥಾಭವದಲ್ಲಿ ತೋರಿಸಿದ್ದಾರೆ ಸರ್. ಚೆನ್ನಾಗಿದೆ ಸಿನಿಮಾ.
ಹುಡುಗಿರ್ ಬಗ್ಗೆ, ರೇಪ್ ಬಗ್ಗೆ ಇದೆ. ಇವಾಗಿನ ಜನ್ರೇಷನಲ್ಲಿ ಏನೇನಾಗ್ತಿದೆ ಅಂತ ಇದೆ.
ನೋಡು, ಏನ್ ಇಷ್ಟ ಆಯ್ತು ಫಿಲಮ್ ಅಲ್ಲಿ?
ಏನ್ ಇಷ್ಟ ಅಂತ ಏನಿಲ್ಲ, ರೇಪಿನ ಬಗ್ಗೆ ಇದೆಯಲ್ಲ, ಅದಕ್ಕೆ ಸ್ವಲ್ಪ.
ಅಂತ ಒಂದು ಸಿನಿಮಾ ನೋಡ್ಕೊಂಬಂದೆ. ಇದು ಕಂಪ್ಲೀಟ್ ಆಗಿ ಹೊಸ ಹೊಸ ಒಬ್ಬರು ಮಾಡಿರ್ತಕ್ಕಂಥ ಚಿತ್ರ ಇದು. ಈಗ ಹಳೆ ಕಲಾವಿದರೆಲ್ಲ ನೀವು ನೋಡ್ತಾ ಇರ್ಬೋದು, ಒಂದು ಕೋರ್ಟಲ್ಲಿ ಒಂದು ಹೆಣ್ಮಕ್ಳಿಗೆ ಅತ್ಯಾಚಾರ ಆಗ್ತಿದೆ, ಅದ್ರ ಬಗ್ಗೆ ಒಂದು ಕಂಟೆಂಟ್ ಇಟ್ಕೊಂಡ್ ಬಂದಿರತಕ್ಕಂಥ ಸಿನಿಮಾ ಇದು. ತುಂಬಾ ಚೆನ್ನಾಗಿದೆ. ಒಂದು ಫಸ್ಟ್ ಹಾಫಲ್ಲಿ ಒಂಚೂರು ಸ್ವಲ್ಪ ಬೋರ್ ಆಗಿದ್ರು ಸೆಕೆಂಡ್ ಹಾಫಲ್ಲಿ ಮಾತ್ರ ಒಂದು ಸಸ್ಪೆನ್ಸು, ಮುಂದಕ್ಕೆ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಸಿನಿಮಾದಲ್ಲಿ. ಒಂದು ಸೆಕೆಂಡ್ ಹಾಫಲ್ಲಿ ಬಂದು ಕ್ಲೈಮ್ಯಾಕ್ಸು ತುಂಬಾ ಇಷ್ಟ ಆಯಿತು. ಹಾಗೂ ಕನ್ನಡ ಈ ಥರ ಕನ್ನಡ ಸಿನಿಮಾಕ್ಕೆ ತುಂಬ ಕನ್ನಡ ಸಿನಿಮಾಗಳು ಬರ್ತಾ ಇರಬೇಕು ಅಂತ ನನ್ನ ಅಭಿಪ್ರಾಯ. ಈಗೆಲ್ಲ ನೋಡ್ತಾ ಇರ್ತಾರೆ ನೀವು, ಆಡಿಯನ್ಸ್ ಎಲ್ಲ ತುಂಬಾ ಮೂಡ್ ಬಂದಿದೆ ಚಿತ್ರ, ಕನ್ನಡ ಚಿತ್ರ ಇದು. yathabhava ಸಿನಿಮಾ ಕಂಪ್ಲೀಟ್ಲಿ ಬಂದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಆಗಿರುತ್ತೆ. ಒಂದು ಕೋರ್ಟಲ್ಲಿ ಏನೇನು ನಡೆಯುತ್ತೆ ಹಾಗೂ ಈಚೆ ಕಡೆ ಏನೇನು ತಪ್ಪು ಮಾಡಿ ಹೆಂಗೆ ಹೆಂಗೆ ಓಡಾಡ್ತಾರೆ ಅಂತ ಒಂದು ಕಂಪ್ಲೀಟ್ಲಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಈ ಸಿನಿಮಾನ ನೋಡಬೇಕಂತ ನಾನು ಕೇಳ್ಕೊತೀನಿ. ಕನ್ನಡ ಜನ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
30 second ನಿಧಾನ ಕಂಡ್ರು ಯುದ್ಧಕ್ಕೆ ಹೋಗಿ.
ಸೂಪರ್ ಮೂವಿ. ಕನ್ನಡ ಬರಲ್ಲ ನನಗೆ, ಅರ್ಥ ಆಗುತ್ತೆ, but movie was very nice.
Okay.
How much I understood, it was good.
100 days ಓಡುತ್ತಾ ಅನ್ಸುತ್ತಾ?
Sorry?
100 days ಓಡುತ್ತಾ?
I guess so, hopefully.
ಏನೇನು ಮೆಸೇಜ್ ನಿಮಗೆ ಅರ್ಥ ಆಯ್ತು?
It was a social movie, and I think what message they gave was very nice. If it actually happens, it would obviously be great. But yeah, it was a very nice movie, very nice effort by the whole team. I just want to wish them all the very best for the movie and lots of success. Thank you.
What the elements do you like?
Sorry?
What the elements?
I like the BGM, I like the acting, the song Jeevana especially, that was extremely beautiful. And the acting done by all actually, even Shivu, the main character, all of them being new, they were really good at it. So
Thank you.
So ಇದು ನಾನು ಶ್ರುತಿ ಅಂತ. ನನ್ನ ಮೊದಲನೇ ಮೂವಿ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ಗೆ ಚಿಕ್ಕ ರೋಲ್ ಇರಬಹುದು, ಬಟ್ ಅದನ್ನು ತುಂಬ ಚೆನ್ನಾಗಿ ಗೌತಮ್ ಸರ್ ನನಗೆ ಕೊಟ್ಟಿದ್ದಾರೆ. ಸೊ ನನಗೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ತುಂಬ ಆಪರ್ಚುನಿಟೀಸ್ಗೋಸ್ಕರ ಕಾಯ್ತಾ ಇದ್ದೀನಿ. ತುಂಬ ಖುಷಿ ಆಯಿತು, because ಎಲ್ಲರೂ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸೊ ಇನ್ನೂ ಹೆಚ್ಚು ದಿನ ಓಡಲಿ, ಎಲ್ಲರೂ ಒಳ್ಳೆ ಒಳ್ಳೆ ಮೆಸೇಜ್ ಇದೆ, ಒಂದು ಸೋಷಿಯಲ್ಗೆ ಒಂದು ಮೆಸೇಜ್ ಇದೆ. ಸೊ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಮೂವಿ ತುಂಬ ಚೆನ್ನಾಗಿತ್ತು, ಖುಷಿ ಆಗುತ್ತೆ. ತಂಗಿ ಈ ಥರ ಮಾಡಿದ್ದಾಳೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾಳೆ. So I wish her all the success. ಇನ್ನೂ ಚೆನ್ನಾಗಿ ಹೊಸ ದೊಡ್ಡ ದೊಡ್ಡ ಮೂವೀಸ್ ಬರಲಿ, ಪ್ರಾಜೆಕ್ಟ್ಸ್ ಬರಲಿ, ಎಲ್ಲ ಚೆನ್ನಾಗಾಗಲಿ ಅಂತ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.
ಆಡಿಯನ್ಸ್ ರಿಯಾಕ್ಷನ್ ನೋಡಿ ಏನು?
ಖುಷಿ ಆಯಿತು, ಎಲ್ಲ ಎಂಜಾಯ್ ಮಾಡಿದ್ದಾರೆ. ಸೊ ಹಿಂಗೆ ಮುಂದುವರಿಲಿ ಅಂತ ಇಷ್ಟಪಡ್ತೀನಿ.
Content
ಹಾಂ, ಎಲ್ಲೂ ಬೋರ್ ಅನ್ಸಿಲ್ಲ, ಎಲ್ಲೂ bore ಅನ್ಸಿಲ್ಲ, ಗ್ರಿಪ್ಪಿಂಗ್ ಆಗಿದೆ.
ma'am, content oriented movie ಅಂತ ಹೇಳ್ತಿದ್ದಾರೆ, ಕೋರ್ಟ್ ಡ್ರಾಮಾ ಅದೆಲ್ಲ ಹೆಂಗ ಅನಿಸ್ತಾ ಅದೆಲ್ಲ ಮೂವಿ?
ಹೌದು, ಕೋರ್ಟ್ ಡ್ರಾಮಾ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ. ಎಂಡಲ್ಲಿ ಸಸ್ಪೆನ್ಸ್ ರಿವೀಲ್ ಮಾಡಿದ್ದಾರೆ. ಸೊ ಚೆನ್ನಾಗಿ ತೊಗೊಂಡು ಹೋಗಿದ್ದಾರೆ. ಸೊ ಎಲ್ಲರೂ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓವರ್ ಆಲ್ಗೆ ಯಾವ ಥರದ ಮೆಸೇಜ್ ಕೊಡುತ್ತೆ ಸಿನಿಮಾ?
ಹೇಗೆ.